ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಈ ಭಾನುವಾರದ ಮುಂಜಾನೆ ಶುಭೋದಯದೊಂದಿಗೆ ಪ್ರಜಾಧ್ವನಿಯ ಈ ವಾರದ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ಅಂದು ಅಕ್ಟೋಬರ್ 9, 2012, ಅಂದರೆ ಇಂದಿಗೆ ಹೆಚ್ಚು ಕಮ್ಮಿ ಬರೋಬ್ಬರಿ 13 ವರ್ಷದ ಹಿಂದೆ ಬೆಳ್ತಂಗಡಿಯ ಉಜಿರೆಯಲ್ಲಿ ನಡೆದ ಸೌಜನ್ಯಳ ಅತ್ಯಾಚಾರ ಪ್ರಕರಣವನ್ನು ಇನ್ನೂ ಬಗೆಹರಿಸಲಾಗಲಿಲ್ಲ. 13 ವರ್ಷ ಕಳೆದ್ರೂ ಸೌಜನ್ಯಳ ಸಾವಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ. ದುಷ್ಟ ಕಾಮುಕರ ಕಣ್ಣಿಗೆ ಅವತ್ತು ಬಲಿಯಾಗಿದ್ದ ಸೌಜನ್ಯಳ ಸಾವಿನ ಹಿಂದೆ ನೂರಾರು ಪ್ರಶ್ನೆಗಳಿವೆ. ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಕಂಡುಕೊಳ್ಬೇಕು. ಉತ್ತರ ಕಂಡ್ಕೊಬೇಕಂದ್ರೆ ಫಸ್ಟು ನಾವು ಮೊದಲು ಪ್ರಶ್ನೆ ಮಾಡೋದನ್ನ ಕಲಿಬೇಕು. ಯಾಕೆ, ಹೇಗೆ, ಏನು, ಎತ್ತ. ನಾವು ಇನ್ನೊಬ್ಬರ ಮೇಲೆ ಅಪವಾದ ಹಾಕ್ತೀವಿ ಅಂತಂದರೆ ಅದಕ್ಕೆ ಸಾಕ್ಷಿ ಬೇಕಾಗುತ್ತೆ. ಆ ಸಾಕ್ಷಿಗಳು ನಂಬಳಿ ಇದೆಯಾ ಅನ್ನೋದನ್ನು ನೋಡ್ಕೊಬೇಕಾಗುತ್ತೆ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾವು ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಖಾಲಿ ಸೌಜನ್ಯಳ ನ್ಯಾಯದ ಪರ ಮಾತ್ರ. ಇದನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತೀವಿ, ನಾವು ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಅಥವಾ ಇನ್ಯಾರಿಗೋ ಬಕೆಟ್ ಹಿಡಿಯುವುದೇ ಇಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಈ ಒಂದು ನಮ್ಮ ನಿಮ್ಮೆಲ್ಲರ ಕೂಗಿಗೆ ನಾವು ಮತ್ತೆ ಮತ್ತೆ ಜೊತೆಯಾಗ್ತಾ ಇದ್ದೀವಿ. ಕೇಳಿಸ್ಕೊಳ್ಳಿ, ಸೌಜನ್ಯಳ ನ್ಯಾಯಕ್ಕೋಸ್ಕರ ನಾವು ಮತ್ತೆ ಮತ್ತೆ ಜೊತೆಯಾಗ್ತಾ ಇದ್ದೀವಿ. ಗಟ್ಟಿಯಾಗಿ ಒಂದು ದನಿಯಾಗಿ ಹೊರಗಡೆ ಬರ್ತಾ ಇದ್ದೀವಿ. ಈ ಪ್ರಕರಣದ ಮರು ತನಿಖೆ ಅದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಇದು ಕೊಲೆ ಮತ್ತು ಬೇರೆ ಯಾವುದೇ ಸಾಮಾನ್ಯ ಪ್ರಕರಣದಂತಲ್ಲ. ಆ ಅತ್ಯಾಚಾರ ಪ್ರಕರಣದ ತನಿಖೆ ಏನೇ ಇದ್ರೂ ಆ ಸ್ಪಾಟಲ್ಲೇ ಆಗಬೇಕು, ಅದೊಂದು ಕೆಲವೇ ಗಂಟೆಗಳಲ್ಲಿ ಆಗಬೇಕು. ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇದೆ. ಆ ಪ್ರಕರಣ ಅಲ್ಲಿಗೆ ಮುಗ್ದಿದ್ದಿದ್ರೆ, ತನಿಖೆ ಅಲ್ಲಿಗೆ ಮುಗ್ದಿದ್ದಿದ್ರೆ, ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಇದ್ದರೆ ಅದನ್ನು ಮತ್ತೆ ಈಗ ಮರು ತನಿಖೆ, ಮರು ಪರೀಕ್ಷೆ ಮಾಡಲು ಅಸಾಧ್ಯ. ಈ ಟೆಕ್ನಿಕಲ್ ಮಾಹಿತಿ ಕೆಲವೊಂದು ನಿಮಗೆ ತುಂಬ ಸೂಕ್ಷ್ಮವಾಗಿ ಅರ್ಥ ಆಗಿಲ್ಲ ಅಂದರೆ, ಇತ್ತೀಚೆಗೆ 2-3 ವರ್ಷದ ಹಿಂದೆ ಒಂದು ರಂಗನಾಯಕಿ ಅಂತ ಕನ್ನಡದಲ್ಲಿ ಒಂದು ಹೊಸ ಪಿಕ್ಚರ್ ಬರುತ್ತೆ. ಗೆಳೆಯರಿಂದಲೇ ಆ ಹುಡುಗಿ ಅತ್ಯಾಚಾರ ಆಗ್ತಾಳೆ. ಅದೊಂದು ಸಿನಿಮಾ ನೋಡಿ, ಅದರಲ್ಲಿ ಏನು ಮಾಡಬೇಕು, ಆ ಹುಡುಗಿ ತಕ್ಷಣ ಏನು ಮಾಡ್ತಾಳೆ ಅಂತ ಅದರಲ್ಲಿ ತುಂಬ ವಿವರವಾಗಿ ಹೇಳಿದ್ದಾರೆ. ಹೇಳಿದ್ದಾರೆ ಅಂದರೆ ಆ್ಯಕ್ಟಿಂಗ್ ಮಾಡಿ ತೋರಿಸಿದ್ದಾರೆ. ಆದರೆ ಈ ಸೌಜನ್ಯ ಪ್ರಕರಣ ಹಾಗಲ್ಲ.
ಅತ್ಯಾಚಾರಿಗಳು ಅವಳನ್ನು ಅಲ್ಲಿ ಅತ್ಯಾಚಾರ ಮಾಡಿ ಮುಗಿಸಿ ಸಾಯಿಸಿದ್ದಾರೆ. ಅದಕ್ಕೆ ಗುಪ್ತಾಂಗದ ಒಳಗಡೆ ಒಂದಿಷ್ಟು ಮಣ್ಣನ್ನು ಸಹ ತುರುಕಿಸಿ ಸಾಕ್ಷ್ಯ ಸಿಗದಂತೆ ಮಾಡಿದ್ದಾರೆ. ಹೇಳಿ ಕೇಳಿ ದಟ್ಟವಾದ ಕಾಡು, ಸುರಿವ ಮಳೆ, ಇದೆಲ್ಲದರ ಮಿಡ್ಲಲ್ಲಿ ಆ ಹುಡುಗಿ ಅತ್ಯಾಚಾರವಾಗಿ ಬಿದ್ದಿರ್ತಾಳೆ. ಅವಳ ಗುಪ್ತಾಂಗದ ಒಳಗೆ ಕಲೆಕ್ಟ್ ಆಗಿರೋ ವೆಜಿನಲ್ ಸ್ವ್ಯಾಬ್, ಅದೊಂದು ಮುಖ್ಯ ದಾಖಲೆ ಏನು ಹೇಳ್ತೀವಿ, ಅದು ಮಳೆಯಿಂದಾಗಿಯೂ ಆ ಕಾಮುಕರು ಅವಳ ಗುಪ್ತಾಂಗದ ಒಳಗೆ ಸುರಿದಿರುವ ಮಣ್ಣಿನಿಂದಲೂ ಅದು ಸಾಕ್ಷ್ಯ ನಾಶ ಆಗಿರ್ತದೆ. ಮತ್ತು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಸ್ವಲ್ಪ ತಡ ಆಗ್ತದೆ. ಇದರಿಂದ ಆ ಪ್ರಕರಣವನ್ನು ಸ್ವಲ್ಪ ಕರೆಕ್ಟಾಗಿ ತನಿಖೆ ಮಾಡಲಾಗ ಆಗೋದಿಲ್ಲ, ಆ ಪ್ರಕರಣ ಹಳ್ಳ ಹಿಡಿಯುತ್ತೆ ಅಂತ ಹೇಳ್ತೀವಿ. ಇಲ್ಲಿ ಪ್ರಕೃತಿಯ ವೈರುಧ್ಯವೋ ಅಥವಾ ಡಾಕ್ಟ್ರಲ್ಲೇ ಆದ ಕೆಲವೊಂದು ಲೋಪದೋಷವೋ ಗೊತ್ತಿಲ್ಲ. ಈ ಪ್ರಕರಣ ಎಲ್ಲಿ ಟೆಕ್ನಿಕಲ್ ಆಗಿ ಎಲ್ಲಿ ಸಾಲ್ವ್ ಆಗಬೇಕಿತ್ತೋ ಅಲ್ಲಿ ದಾರಿ ತಪ್ತದೆ. ಇದಕ್ಕೆ ಕೆಲವರು ಒಂದು ಕತೆ ಕಟ್ತಾರೆ. ಇದಕ್ಕೆ ಪ್ರಭಾವಿಗಳ ಒತ್ತಡದಿಂದ ಈ ಪ್ರಕರಣ ಇಲ್ಲಿ ದಾರಿ ತಪ್ಪುತ್ತೆ, ಹಳ್ಳ ತಪ್ಪುತ್ತೆ ಅಂತ. ಮುಂದೆ ತನಿಖೆ ಆಗುತ್ತೆ. ಸಂತೋಷ್ ರಾವ್ ಅಪರಾಧಿ ಅಂತ ಹೇಳ್ತಾರೆ. ಆದರೆ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಲ್ಲಿ ವಾದ ವಿವಾದಗಳು ನಡೀತಾ ಇರುತ್ತೆ. ಖುದ್ದು ಸೌಜನ್ಯ ಮನೆಯವರು ಮತ್ತು ತಿಮರೋಡಿ ಜೊತೆ ಸೇರಿ ಕೋರ್ಟ್ನಲ್ಲಿ ಸಂತೋಷ್ ನಿರಪರಾಧಿ ಅಂತ ವಾದ ಮಾಡ್ತಾರೆ. ಹಾಗಾದರೆ ಕೋರ್ಟ್ ಕೇಳುತ್ತೆ, ಅಪರಾಧಿ ಅಂತ ಯಾರನ್ನು ಹೇಳ್ತೀರಾ? ಆಲ್ರೆಡಿ ಇವರು ಒಂದಿಷ್ಟು ಜನ ಪಟ್ಟಿ ಮಾಡಿರ್ತಾರೆ, ಅವ್ರ ಹೆಸರನ್ನು ಕೋರ್ಟಿಗೆ ಸಬ್ಮಿಟ್ ಮಾಡುತ್ತೆ. ಒಂದಿಷ್ಟು ಜನ ಅಂದರೆ ನಾಲ್ಕೈದು ಜನರ ಹೆಸರು ತಗೊತಾರೆ, ಇವರೇ ಅತ್ಯಾಚಾರ ಮಾಡಿದ್ದು ಅಂತ. ಆ ಆರೋಪ ಪಟ್ಟಿಯಲ್ಲಿ ಪ್ರಮುಖ ಹೆಸರೇ ನಿಶ್ಚಲ್ ಜೈನ್. ಹಾಗಾದರೆ ಈ ನಿಶ್ಚಲ್ ಜೈನ್ ಯಾರು? dharmasthala ದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರ ಸಹೋದರನ ಮಗನೇ ಈ ನಿಶ್ಚಲ್ ಜೈನ್. ಅಂದರೆ ಹರ್ಷೇಂದ್ರ ಜೈನ್ ಅವರ ಸುಪುತ್ರ. ಇಲ್ಲಿ ಇಷ್ಟೊತ್ತು ಜನ ಪ್ರಭಾವಿಗಳು ಅಂದರೆ ಇವರನ್ನೇ ಹೇಳಿದ್ದು. ಒಂದು ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಹೆಗ್ಡೆಯವರ ಕುಟುಂಬವನ್ನೇ ಪ್ರಭಾವಿ ಮನೆತನ ಮತ್ತು ಪ್ರಭಾವಿಗಳಂತ ಇಲ್ಲಿ ಉಲ್ಲೇಖಿಸ್ತಾರೆ. ನಾನು, ನೀವು, ಇನ್ನೊಬ್ಬರು ಸುಖ ಸುಮ್ಮನೆ ಏನೋ ಒಂದು ಹೆಸರು ಹೇಳಿದರೆ ಕೋರ್ಟು ಕೇಳಬೇಕಲ್ವ? ಕೋರ್ಟ್ ಕೇಳೋದು ದಾಖಲೆಗಳನ್ನು, ಸಾಕ್ಷಿಗಳನ್ನ. ನೀವು ಅದಕ್ಕೆ ಪೂರಕವಾದ ಸಾಕ್ಷಿ ಮತ್ತು ದಾಖಲೆಗಳನ್ನು ಒದಗಿಸಬೇಕಾಗತ್ತೆ. ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಕೋರ್ಟು ನಿಮ್ಮನ್ನು ಕೇಳೋದೇ ಇಲ್ಲ.
ಯಾರು ನಿಶ್ಚಲ್ ಜೈನ್ ಮೇಲೆ ಆರೋಪ ಮಾಡ್ತಾರೆ, ಅವರು ಸರಿಯಾದ ಸಾಕ್ಷಿನ ಕೋರ್ಟಿಗೆ ಕೊಡಲ್ಲ. ಹಾಗಂತ ಅಪವಾದ ಬಂದಿದೆ ಅಂತ ಅಪವಾದ ಮಾಡಿಸ್ಕೊಂಡವರು ಸುಮ್ಮನೆ ಇರೋಕ್ಕಾಗಲ್ಲ. ಅವರು ಅದಕ್ಕೆ ನಿಶ್ಚಲ್ ಜೈನ್ ಈ ಪ್ರಕರಣದಲ್ಲಿ ಇಲ್ಲ ಎನ್ನುವುದನ್ನು ಕೋರ್ಟ್ಗೆ ಒಂದು ದಾಖಲೆ ಸಾಕ್ಷಿ ಸಮೇತ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಪ್ರಕರಣ ಆಗಬೇಕಾದ್ರೆ ನಿಶ್ಚಲ್ ಜೈನ್ ಇಡೀ ಇಂಡಿಯಾದಲ್ಲೇ ಇರಲಿಲ್ಲ, ಫಾರಿನ್ಗೆ ಹೋಗಿದ್ದ ಅನ್ನೋ ಒಂದು ಪ್ರಮುಖ ದಾಖಲೆ ಕೊಡ್ತಾರೆ. ಹೌದು, ಆ ದಾಖಲೆಗಳ ಪ್ರಕಾರ ನಿಶ್ಚಲ್ ಜೈನ್ ಇಲ್ಲ ನಿಶ್ಚಲ್ dharmasthala ಇಂಡಿಯಾದಲ್ಲೇ ಇರಲಿಲ್ಲ. ಇದನ್ನು ಕೋರ್ಟ್ ತುಂಬ ಗಂಭೀರವಾಗಿ ಪರಿಶೀಲಿಸುತ್ತೆ. ಯಾವುದೋ ಒಂದು ದಾಖಲೆಗಳನ್ನು ಎಲ್ಲಿಂದೋ ತಂದು ಕೊಟ್ಟ ಕೂಡಲೇ ಕೋರ್ಟು ಎಷ್ಟೇ ಪ್ರಭಾವಿ ವ್ಯಕ್ತಿ ಆದ್ರೂ ಕಣ್ಣು ಮುಚ್ಕೊಂಡು ಅದನ್ನು ನಂಬಲ್ಲ. ಈ ಕೋರ್ಟ್ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುತ್ತೆ. ಹೌದು, ಇದ್ಯಾವ ದಾಖಲೆಗಳು ಫೇಕ್ ಅಲ್ಲ. ನಿಶ್ಚಲ್ ಜೈನ್ ನ್ಯೂಯಾರ್ಕ್ನಲ್ಲಿದ್ದ ಎನ್ನುವುದಕ್ಕೆ ಎಲ್ಲ ಸಾಕ್ಷಿಗಳು. ಯಾವುದೇ ಹೊರ ದೇಶದಲ್ಲಿ ಈ ಡಾಕ್ಯುಮೆಂಟ್ಗಳನ್ನು ಫೇಕ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಪ್ಪಿತಪ್ಪಿ ಫೇಕ್ ಮಾಡಿ ತೊಗೊಂಬಂದ್ರೂ ಕೋರ್ಟು ಅದನ್ನು ಕಣ್ಮುಚ್ಕೊಂಡು ಒಪ್ಪಲ್ಲ. ಅದಕ್ಕೆ ಕೋರ್ಟ್ ಅದನ್ನು ತುಂಬ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿನೇ ಒಂದು ಜಡ್ಜ್ಮೆಂಟ್ ಕೊಡುತ್ತೆ. ಈ ಪ್ರಕರಣದ ಪೂರಕ ದಾಖಲೆಗಳನ್ನು ಸಂಪೂರ್ಣವಾಗಿ ಸರಿಯಾಗಿ ಪರೀಕ್ಷಿಸಿದ ನಂತರವೇ ಘನ ನ್ಯಾಯಾಲಯ ಇದೊಂದು ತೀರ್ಪು ಕೊಡುತ್ತೆ. ಈ ಪ್ರಕರಣದಲ್ಲಿ ನಿಶ್ಚಲ್ ಜೈನ್ ಹೆಸರು ಕೈ ಬಿಡಲಾಗುತ್ತೆ. ಆದರೂ ದುಷ್ಟಕೂಟಗಳು ಇವರ ಹೆಸರನ್ನು ಅದ್ಯಾವ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತೆ ಮತ್ತೆ ಕೋರ್ಟ್ ಹೇಳಿದ ಮೇಲೂ ಮತ್ತೆ ಮತ್ತೆ ಅವ್ರು ಹೇಳ್ತಾರೆ, ಫಾರಿನಿಂದ ಬಂದು ಅತ್ಯಾಚಾರ ಮಾಡಿ ಹೋದ. ಪ್ರೈವೇಟ್ ಜೆಟ್, ಪ್ರೈವೇಟ್ ಜೆಟ್ ಅಂದರೆ ಖಾಸಗಿ ವಿಮಾನದಲ್ಲಿ ನಿಶ್ಚಲ್ ಜೈನ್ ನ್ಯೂಯಾರ್ಕ್ನಿಂದ ಬಂದು ಇಲ್ಲಿ ಅತ್ಯಾಚಾರ ಮಾಡಿ ಹೋದ ಅಂತೆ. ಇದೊಂದು ಚಿತ್ರ ವಿಚಿತ್ರ ಕಥೆಯನ್ನು ದುಷ್ಟಕೂಟಗಳು ಕಟ್ತಾರೆ. ನೋಡಿ, ನೀವೇ ನೋಡಿ, 100 ಸರಿ ಯೋಚನೆ ಮಾಡಿ. ಕೋಟಿ ಇರಲಿ, ಏನೇ ಇರಲಿ, ಯಾವುದೇ ಹುದ್ದೆಯಲ್ಲಿರಲಿ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಪ್ರೈವೇಟ್ ಜೆಟ್ನಲ್ಲಿ ಸಂಚಾರ ಮಾಡೋಕ್ಕೆ ಆಗೋದೇ ಇಲ್ಲ. ವಾಯುರೇಖೆ ಅಂತ ಇರುತ್ತೆ. ತಕ್ಷಣವೇ ವಾಯುರೇಖೆ ದಾಟಿದರೆ ಆ ದೇಶವ ಈ ವಿಮಾನವನ್ನು ಹೊಡೆದುರುಳಿಸುವ ಅವರಿಗೆ ಆದಷ್ಟು ಪವರ್ ಇರುತ್ತೆ. ಇಷ್ಟೆಲ್ಲ ಆದ್ರೂ ಈ ದುಷ್ಟಕೂಟ ಅವರು ಮತ್ತೆ ಮತ್ತೆ ಸೌಜನ್ಯನ ಸಾವಿನಲ್ಲಿ ನಿಶ್ಚಲ್ ಜೈನ್ ಹೆಸರು ತರ್ತಾರೆ. ಕೋರ್ಟು ನಿಶ್ಚಲ್ ಜೈನ್ ಹೆಸರ ಕೈ ಬಿಟ್ಟ ನಂತರವೂ ಈ ದುಷ್ಟಕೂಟಗಳು ನಿಶ್ಚಲ್ ಜೈನ್ ಹೆಸರನ್ನು ಮತ್ತೆ ಮತ್ತೆ ಹೇಳ್ತಿರೋದು ತುಂಬ ತಪ್ಪಾಗುತ್ತೆ. ಇದನ್ನು ನಾವು ನೀವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಪ್ರಶ್ನೆ ಮಾಡಬೇಕಾಗತ್ತೆ.
ಇಲ್ಲಿ ಕೆಲವೊಂದು ಉಲ್ಲೇಖಗಳು ಸಂತೋಷ್ ರಾವ್ ಅಪರಾಧಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದರೆ, ಕೋರ್ಟು ಅತ್ತ ಕೋರ್ಟು ವಿಚಾರಣೆ ಮಾಡಿ ಈ ಸೌಜನ್ಯಳ ಮನೆಯವರೇ, ಸ್ವತಃ ಖುದ್ದು ಸೌಜನ್ಯಳ ಮನೆಯವರೇ ಸಂತೋಷ್ ರಾವ್ ನಿರಪರಾಧಿ ಅಂತ ಪದೇ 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 ಮತ್ತೆ ವಾದ ಮಾಡಬೇಕಾದ್ರೆ ಕೋರ್ಟು ಅವರ ಕಡೆ ಒಂದು ಸತಿ ಕಿವಿ ಆಲಿಸುತ್ತೆ. ತುಂಬ ವರ್ಷಗಳ ನಂತರ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ತಾರೆ. ಮತ್ತೆ ಈ ಪ್ರಕರಣ ಸದ್ದು ಮಾಡುತ್ತೆ. ಇತ್ತ ಸಂತೋಷ್ ರಾವ್ ನಿರಪರಾಧಿ ಅಂತ ಕೋರ್ಟ್ ಹೇಳಿದ ಮೇಲೆ ನಿಶ್ಚಲ್ ಜೈನ್ ಕೂಡ ಈ ಪ್ರಕರಣದಲ್ಲಿ ಇಲ್ಲ ಎನ್ನುವ ಸ್ಪಷ್ಟನೆಯನ್ನು ಕೂಡ ಕೋರ್ಟೇ ಕೊಟ್ಟಿರೋದ್ರಿಂದ, ಹಾಗಾದರೆ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿ ಯಾರು, ಅವಳನ್ನು ಅತ್ಯಾಚಾರ ಮಾಡಿ ಕೊಲೆಗೈದ ಪಾಪಿ ಯಾರು, ಇದು ಪ್ರಶ್ನೆಯಾಗಿದೆ. ಹಾಗಂತ ಸುಖ ಸುಮ್ಮನೆ ಈ ಪ್ರಕರಣವನ್ನು ಹೋರಾಟಗಾರರು, ಚಿಂತಕರು, ಸಾಮಾಜಿಕ ಚಿಂತಕರು ಎಲ್ಲರೂ ಈ ಪ್ರಕರಣವನ್ನು dharmasthala ದ ಕಡೆಗೆ, ಶ್ರೀ ಕ್ಷೇತ್ರ dharmasthala ದ ಕಡೆಗೆ ತಿರುಗಿಸಿದ್ದು ಶುದ್ಧ ತಪ್ಪು. ಈ ಸೌಜನ್ಯಳ ಹೋರಾಟ ದಾರಿ ತಪ್ಪಿದ್ದು ಇಲ್ಲೇನೆ. ಶ್ರೀ ಕ್ಷೇತ್ರದ ಬಗ್ಗೆ ಬೊಟ್ಟು ಮಾಡಿದ್ದು ತುಂಬ ಅಕ್ಷಮ್ಯ ಅಪರಾಧವಾಗಿ ಕಾಣ್ತದೆ. ಮತ್ತು ಇಲ್ಲಿನ ಧರ್ಮಾಧಿಕಾರಿಯಾದ ಪರಮಪೂಜ್ಯ ಶ್ರೀ ವೀರೇಂದ್ರ ಹೆಗ್ಡೆಯವರ ಮೇಲೂ ಬೊಟ್ಟು ಮಾಡಿದ್ದು ತುಂಬ ಘನಘೋರವಾದ ಅಪರಾಧವಾದ ಆಗತ್ತೆ. ಯಾಕೆಂದರೆ ಈ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಡೆಯವರ ಹೆಸರು ತರುವುದಕ್ಕೆ ಯಾವುದೇ ಕಾರಣಗಳಿಲ್ಲ. ಸುಖ ಸುಮ್ಮನೆ ಇನ್ಯಾವುದೋ ಹುನ್ನಾರಕ್ಕೆ dharmasthala ಮತ್ತು ವೀರೇಂದ್ರ ಹೆಗ್ಡೆಯವರ ಹೆಸರು ಎಳೆತರಲಾಗ್ತಿದೆ. ಖುದ್ದು ವೀರೇಂದ್ರ ಹೆಗ್ಡೆಯವರೇ 2012ರಿಂದ ಈ ಮಾತನ್ನು ಪದೇ ಪದೇ ಹೇಳ್ತಾನೆ ಇದ್ದಾರೆ, ಶ್ರೀ ಕ್ಷೇತ್ರದ ಹೆಸರನ್ನು ಅಪಪ್ರಚಾರ ಮಾಡಬೇಡಿ ಅಂತ ಹೇಳಿ.
ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರೆದದ್ದೇ ನಾನು. CBIಗೆ ಒಪ್ಪಿಸಿ ಅಂತೇಳಿ ಮುಖ್ಯಮಂತ್ರಿ ಹೇಳಿದ್ದೆ ನಾನು. ಈಗ ಅವ್ರಿಗೆ ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರದ ಹೆಸರು ಯಾಕೆ ಎಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಇದ್ರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ. ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ, ನನಗೆ ಸಂದೇಹ ಇಲ್ಲ. ಯಾಕೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ, ನಿರ್ಮಲವಾಗಿದ್ದೇನೆ. ನಮಗೆ ಅನೇಕ ಬೆಳಿಗ್ಗಿಂದ ಸಂಜೆವರೆಗೆ ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಯಾವುದು ಮೈಲಿಗೆ ನಮಗೆ ಅಂಟೋದಿಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅನಾವಶ್ಯಕವಾಗಿ ಯಾಕೆ ಶತ್ರುತ್ವ ಬೆಳೆಸ್ತಾ ಇದ್ದಾರೆ, ಯಾಕೆ ಶತ್ರುತ್ವ ಬೆಳೀತಾ ಇದ್ದಾರೆ, ಶತ್ರುತ್ವಕ್ಕೆ ಕಾರಣ ಏನು?
ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಇದೆ ಅಂತಿರೋರು, ಪದೇ ಪದೇ ನಮ್ಮ ಬಳಿ ಸಾಕ್ಷಿ ಇದೆ ಅಂತಿರೋರು ಇನ್ನೂ ಮೌನವಾಗಿದ್ದಾರೆ. ಈ ಮೌನ ಯಾಕೆ ಗೊತ್ತಿಲ್ಲ. ನಿಜವಾಗ್ಲೂ ಸಾಕ್ಷಿ ಅವರ ಬಳಿ ಇದೆಯಾ, ಇಲ್ಲ ಸಾಕ್ಷಿ ಇದೆ ಅಂತ ಸುಳ್ಳು ಹೇಳ್ತಿದ್ದಾರಾ? 13 ವರ್ಷದಿಂದ ಇದೇ ಮಾತು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಅವರ ಬಳಿ ನಿಜವಾಗ್ಲೂ ಸಾಕ್ಷಿ ಇದ್ದರೆ ಎಲ್ಲರಿಗೂ ಅದನ್ನು ಕೊಡಬೇಕು. ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಹಕ್ಕೊತ್ತಾಯ. ಚಿಂತಕರು, ಸಾಮಾಜಿಕ ಹೋರಾಟಗಾರರು ಈ ಬಗ್ಗೆ ಗಮನ ಹರಿಸಬೇಕು. ಯಾವುದೇ ಕಾರಣಕ್ಕೂ ಹೋರಾಟಗಾರರ ಬಳಿ ಇರುವ ಸಾಕ್ಷಿ ನಾಶ ಆಗಬಾರ್ದು. ಅವರು ಅದನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೀವಿ. ಹಾಗೆ ಆ ಹೋರಾಟಗಾರರು ಒಂದು ಸ್ಕ್ಯಾಮ್ ಮಾಡಿದ್ದಾರೆ, ಸಾರಿ, ಸ್ಕ್ಯಾನ್ ಮಾಡಿದ್ದಾರೆ, dharmasthala ಫೈಲ್ಸ್ ಅಂತ. ಇದನ್ನು ನೀವು ಒಂದ್ಸತಿ ಸ್ಕ್ಯಾನ್ ಮಾಡಿ ನೋಡಿ, ಇದರಲ್ಲಿ ಏನಾದರೂ ಡೀಟೇಲ್ಸ್ ಸಿಗುತ್ತಾ ಅಂತ. ನಾನು ಸ್ಕ್ಯಾನ್ ಮಾಡಿ ನೋಡಿದೆ, ಒಂದೆರಡು ಯಾವುದೋ ಒಂದು ಭಾಷಣದ ವಿಡಿಯೋ ತುಣುಕುಗಳು ಬಿಟ್ಟರೆ ಇದರಲ್ಲಿ ಪ್ರಮುಖವಾದ ಸಾಕ್ಷಿಗಳು ಯಾವುದು ಸಿಗ್ತಾ ಇಲ್ಲ. ನನ್ನ ಪ್ರಕಾರವಾಗಿ ಇದೊಂದು ಸ್ಕ್ಯಾನ್ನಲ್ಲಿ ಅವ್ರ ಹತ್ರ ಇರೋ ಒಂದು ಡಾಕ್ಯುಮೆಂಟ್ ಸಾಕ್ಷಿ ಏನಿದೆ ಅದನ್ನು ಹಾಕಿದರೆ, ಈ ಫೈಲ್ ಒಳಗಡೆ ಇವ್ರ ಹತ್ರ ಇರೋ ಸಾಕ್ಷಿ, ಪ್ರಮುಖ ಸಾಕ್ಷಿ ಏನಿದೆ ಅದನ್ನು ಹಾಕಿದರೆ ಎಲ್ಲ ಸಾರ್ವಜನಿಕರು ನೋಡಿ ಆ ದುಷ್ಟ ಕಾಮುಕರು ಯಾರು ಅಂತ ಕಂಡುಹಿಡಿಬೋದಲ್ವ. ಸುಖ ಸುಮ್ಮನೆ ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸುವುದು ಸರಿಯಲ್ಲ ಅನ್ನೋದು ಭಾವನೆ. ಮುಂದಿನ ದಿನಗಳಲ್ಲಾದರೂ ಹೋರಾಟಗಾರರಿಗೆ ಒಂದು ಒಳ್ಳೆ ಬುದ್ಧಿ ಬರಲಿ. ಅವ್ರ ಹತ್ರ ಇರೋ ಸಾಕ್ಷಿಗಳನ್ನು ಇದೊಂದು ಫೈಲ್ನೊಳಗೆ, ಸುಮ್ಮನೆ ಇದ್ಯಾವುದೋ ಒಂದು ಸ್ಕ್ಯಾನ್ ಅಂತ ಹೇಳಿ dharmasthala ಫೈಲ್ಸ್ ಅಂತ ಏನೋ ಇದು ಮಾಡೋದಲ್ಲ, ಇದ್ರ ಒಳಗಡೆ ಡಾಕ್ಯುಮೆಂಟ್ ಹಾಕಲಿ, ಎಲ್ಲರೂ ನೋಡಲಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಗಟ್ಟಿಯಾಗಿ ಕೂಗಿ ಹೇಳ್ತಾ ಇದ್ದೀವಿ, ಸೌಜನ್ಯಳ ಸಾವಿಗೆ ನ್ಯಾಯ ಬೇಕು. Justice for Sowjanya. ಇದು ನಮ್ಮ ಮಾತು, ನಿಮ್ಮ ಮಾತು, ಮತ್ತೆಲ್ಲರ ಮಾತು. ಇನ್ಯಾರದೋ ಷಡ್ಯಂತ್ರಕ್ಕೆ, ಇನ್ಯಾರದೋ ಯೋಜನೆಗೆ ಈ ಪ್ರಕರಣ ಯಾವುದೇ ಕಾರಣಕ್ಕೂ ದಾರಿ ತಪ್ಪುವುದು ಬೇಡ. ಹೋರಾಟ ಕೂಡ ದಾರಿ ತಪ್ಪುವುದು ಬೇಡ. ಸೌಜನ್ಯಳ ಕೊಲೆ ಮಾಡಿ, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ನೈಜ ಆರೋಪಿಗಳಿಗೆ ಸಾರ್ವಜನಿಕರ ಎದುರು ಗಲ್ಲು ಶಿಕ್ಷೆಯಾಗಲಿ. ಇದು ನಮ್ಮ ಹಕ್ಕೊತ್ತಾಯ ಮತ್ತು ದೊಡ್ಡದಾದ ಒಂದು ಹೋರಾಟ. ಇದಾಗಿತ್ತು ನೋಡಿ ಸ್ನೇಹಿತರೆ, ಪ್ರಜಾಧ್ವನಿಯ ಒಂದು ಕಳಕಳಿಯ ಸಂಚಿಕೆ.